ಅಕ್ಟೋಬರ್ ಎರಡು ಬುಧವಾರ ಮಹಾಲಯ ಅಮಾವಾಸ್ಯಾ ದಿನ. ಅಕ್ಟೋಬರ್ ಮೂರು ಗುರುವಾರ ಶರನ್ನವರಾತ್ರಿಯ ಪ್ರಥಮ ದಿನ. ಮಹಾಲಯ ಅಮಾವಾಸ್ಯೆ ನವರಾತ್ರಿಯ ಜನನಿ ಜನ್ಮಭೂಮಿ. ಮಹಾಲಯ ಅಮಾವಾಸ್ಯೆ ನವರಾತ್ರಿಯ ಗಂಗೋತ್ರಿ ಯಮುನೋತ್ರಿ. ಮಹಾಲಯ ಅಮಾವಾಸ್ಯೆ ನವರಾತ್ರಿಗೆ ಜನ್ಮ ಕೊಡುತ್ತದೆ. ಮಹಾಲಯ ಅಮಾವಾಸ್ಯೆಯಿಂದಲೇ navaratri, ಶರನ್ನವರಾತ್ರಿ ಅಥಶ್ರೀ ಶ್ರೀ ಗಣೇಶ ಹೇಳಿಸಿಕೊಳ್ಳುತ್ತದೆ. ಇದು ಕಾರಣ ನವರಾತ್ರಿಯು ಮಹಾಲಯ ಅಮಾವಾಸ್ಯೆಯನ್ನು ಕುರಿತು ಶ್ರೀರಾಮಚಂದ್ರನ ಹಾಗೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಎಂದು ಮಹಾಲಯ ಅಮಾವಾಸ್ಯೆಯನ್ನು ಕೊಂಡಾಡಿಕೊಂಡಿರುತ್ತದೆ. ಮಹಾಲಯ ಅಮಾವಾಸ್ಯೆ ಸ್ತ್ರೀಪರ, ಸ್ತ್ರೀಪರಾಯಣ. ಆಗಸ್ಟ್ ತಿಂಗಳಿನ ನಾಲ್ಕರಂದು ಜರುಗಿದ ಭೀಮನ ಅಮಾವಾಸ್ಯೆಯು ಪುರುಷಪರ ಮತ್ತು ಪರಮೇಶ್ವರ ಪರವಾದರೆ, ಅಕ್ಟೋಬರ್ ತಿಂಗಳಿನ ಎರಡರಂದು ಜರುಗಿದ ಮಹಾಲಯ ಅಮಾವಾಸ್ಯೆ ಸ್ತ್ರೀಪರ, ಮಹಿಳಾಪರ ಮತ್ತು ದುರ್ಗಾಪರ. ಮಹಾಲಯ ಅಮಾವಾಸ್ಯೆ ಸ್ತ್ರೀ ಪಕ್ಷಪಾತಿ, ಮಹಿಳಾ ಪಕ್ಷಪಾತಿ. ಮಹಾಲಯ ಅಮಾವಾಸ್ಯೆಯು ಶರನ್ನವರಾತ್ರಿಯ ದುರ್ಗಾ ಪೂಜೆಗೆ ವೇದಿಕೆಯನ್ನು ಸೃಷ್ಟಿಸಿಕೊಡುತ್ತದೆ. ಭೀಮನ ಅಮಾವಾಸ್ಯೆಯು ಭೀಮೇಶ್ವರ ರೂಪದಲ್ಲಿರುವ ಪರಮೇಶ್ವರನ ಪೂಜೆಗೆ ವೇದಿಕೆಯನ್ನು ಸಿದ್ಧಪಡಿಸಿದರೆ, ಮಹಾಲಯ ಅಮಾವಾಸ್ಯೆಯು ನವದುರ್ಗಿಯರ ನವದುರ್ಗಿಯರ ಪೂಜೆಗೆ ವೇದಿಕೆಯನ್ನು ಸಿದ್ಧಪಡಿಸುತ್ತದೆ. ಅದು ನವರಾತ್ರಿಗೆ ನಾಂದಿ ಹಾಡುತ್ತದೆ. ನಮ್ಮ ಭಾರತೀಯ ಸಂಸ್ಕೃತಿಯ ಇನ್ನೊಂದು ವೈಶಿಷ್ಟ್ಯವೇನೆಂದರೆ, ನಮ್ಮ ದೇಶದಲ್ಲಿ ಬರೀ ಹಗಲು ಮಾತ್ರ ಪೂಜೆಗೆ ಮೀಸಲು ಅಲ್ಲ. ನಮ್ಮ ದೇಶದಲ್ಲಿ ಬರೀ ಹಗಲು ಮಾತ್ರ ಪೂಜೆಗೆ ಮೀಸಲು ಅಲ್ಲ, ರಾತ್ರಿ ಕೂಡ ನಮ್ಮ ದೇಶದಲ್ಲಿ ಪೂಜೆಗೆ ಮೀಸಲು. ನಮಗೆ ದಿನವೂ ಹಬ್ಬ, ರಾತ್ರಿಯೂ ಹಬ್ಬ. ನಮಗೆ ದಿನದಲ್ಲೂ ಹಬ್ಬ, ನಮ್ಮಲ್ಲಿ ರಾತ್ರಿಯೂ ಹಬ್ಬ. ನಮಗೆ ದಿನದಲ್ಲೂ ಹಬ್ಬ, ನಮಗೆ ನಮ್ಮಲ್ಲಿ ರಾತ್ರಿಯೂ ಹಬ್ಬ. ನಮಗೆ ಶಿವರಾತ್ರಿಯಂದೂ ಹಬ್ಬ, ನಮಗೆ ಶಿವರಾತ್ರಿಯಂದೂ ಹಬ್ಬ, ನಮಗೆ ನವರಾತ್ರಿಯಲ್ಲೂ ಹಬ್ಬ, ನಮಗೆ ಶಿವರಾತ್ರಿಯಂದೂ ಹಬ್ಬ, ನಮಗೆ ನವರಾತ್ರಿಯಲ್ಲೂ ಹಬ್ಬ. ನಾವು ಭಾರತೀಯರು ಹಗಲು ಮತ್ತು ರಾತ್ರಿ ಈ ಎರಡಕ್ಕೂ ಹಬ್ಬದ ದೀಕ್ಷೆಯನ್ನು ಕೊಟ್ಟಿದ್ದೇವೆ. ಹಗಲು ರಾತ್ರಿ ಇವೆರಡಕ್ಕೂ ಸಮಸಮನಾದ ಗೌರವವನ್ನು ಕೊಟ್ಟ ಹೆಮ್ಮೆ, ಹೆಗ್ಗಳಿಕೆ, ಹಿರಿಮೆ ನಮ್ಮದು. ನಮಗೆ ಕತ್ತಲೆಯ ಅಮಾವಾಸ್ಯೆಯೂ ಪರ್ವಕಾಲ, ನಮಗೆ ಬೆಳಕಿನ ಪೌರ್ಣಿಮೆಯೂ ಪರ್ವ ಪರ್ವಕಾಲ. ಇನ್ನೊಂದಷ್ಟು ಮುಂದುವರೆದು ಹೇಳುವುದಾದರೆ, ನಾವು ರಾತ್ರಿಗೆ ಇನ್ನಷ್ಟು ಹೆಚ್ಚಿನ ಗೌರವವನ್ನು ಕೊಟ್ಟುಕೊಂಡಿದ್ದೇವೆ. ನಾವು ರಾತ್ರಿಯ ಕುರಿತು ಹೇಳುತ್ತಾ ನಾವು ರಾತ್ರಿಯ ಕುರಿತು ಹೇಳುತ್ತಾ ಯಾ ನಿಶಾ ಸರ್ವಭೂತಾನಾಂ ತಸ್ಯಾಂ ಜಾಗರ್ತಿ ಸಂಯಮೀ ಎಂದು ಹೇಳುತ್ತೇವೆ. ಎಲ್ಲರೂ ಮಲಗಿರುವಾಗ ರಾತ್ರಿಯಲ್ಲಿ ಸಂಯಮಿಯು ಎಚ್ಚೆತ್ತುಕೊಂಡಿದ್ದು ಸಾಧನೆಯನ್ನು ಮಾಡಿಕೊಂಡಿರುತ್ತಾನೆ. ಇದು ಬರೀ ನಮ್ಮ ನಿಮ್ಮಗಳ ಮಾತಲ್ಲ, ಇದು ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಮಾತು. ಭಗವದ್ಗೀತೆಯ ಎರಡನೆಯ ಅಧ್ಯಾಯದ ಅರವತ್ತೊಂಬತ್ತನೆಯ ಶ್ಲೋಕವನ್ನು ನೋಡಿ. ರಾತ್ರಿಯು ನಮಗೆ ಬಾಧಕವಲ್ಲ, ರಾತ್ರಿಯೂ ಕೂಡ ನಮಗೆ ಸಾಧನೆಯ ವೇದಿಕೆ. ಅದು ಸಾಧಕ. ರಾತ್ರಿ ಸಾಧಕರಿಗೆ, ಸಂಯಮಿಗಳಿಗೆ ಸಾಧನಾ ವೇದಿಕೆ. ಇದು ಕಾರಣ ನಾವಾರೂ ಇದು ಕಾರಣ ನಾವಾರೂ ರಾತ್ರಿಯ ಕುರಿತು ಚಕಾರ ಎತ್ತುವ ಹಾಗಿಲ್ಲ, ದೂಸರ ಮಾತನಾಡುವ ಹಾಗಿಲ್ಲ. ಎಲ್ಲರಿಗೂ navaratri, ಶರನ್ನವರಾತ್ರಿಯ ಮೊದಲ ದಿನದ ಶುಭಾಶಯಗಳು.